ಪ್ರಕೃತಿಯೇ ಕಾಯಿಲೆಗೆ ರಾಮಬಾಣ. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ. ಭಗವಂತ ಎಲ್ಲರನ್ನೂ ಕಾಪಾಡಪ್ಪ. ಪ್ರಿಯ ವೀಕ್ಷಕರೇ, ನೀವು ಆ ಪುಟಾಣಿ ಮಕ್ಕಳಿಗೆ ಕೆಮ್ಮು ಬಂದಿದ ತಕ್ಷಣ, ಕಫ ಬಂದಿದ ತಕ್ಷಣ ಎತ್ಕೊಂಡು ಓಡೋಯ್ತೀರಾ. ಓಡೋಕೆ ಏನು ಮಾಡ್ತೀರಾ? ಯಾವುದೋ ಒಂದು ಸಿರಪ್ ಕೊಡ್ತಾರೆ. ಆ ಸಿರಪ್ ತೊಗೊಂಡಿದ ತಕ್ಷಣ ಕಫ ಹೋಗ್ಬಿಡುತ್ತಾ? ಕಫ ಗ್ಯಾರಂಟಿ ಹೋಗಲ್ಲ. ಅವರು ನಿದ್ದೆಗೆ ಕೊಡೋದಷ್ಟೇ ಅದು. ಆ ಮಗು ಕುಡಿದ್ರೆ ನಿದ್ದೆ ಮಾಡಿಬಿಡುತ್ತೆ, ಬಟ್ ಕಫ ಅಲ್ಲೇ ಇರುತ್ತೆ. ಆದರೆ ಕಫ ಹೋಗ್ಬೇಕಾದ್ರೆ ನೀವೇನು ಮಾಡ್ಬೇಕು ಗೊತ್ತಾ? ನಮ್ಮ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಅತ್ಯಮೂಲ್ಯವಾದಂಥ ಒಂದು ಗಿಡ ಇದೆ ನೋಡಿ, ದೊಡ್ಡಪತ್ರೆ. ಈ ದೊಡ್ಡಪತ್ರೆ ಎಲ್ಲ ನೋಡಿರ್ಬೇಕು ನೀವು. ಈ ದೊಡ್ಡಪತ್ರೆ ಮಾಡುವ ವಿಧಾನ ಹೆಂಗೆ ಗೊತ್ತಾ? ಒಂದು ಎಡೆಲೆ ತೊಗೊಳ್ಳಿ, ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಬಿಸಿ ಮಾಡಿಬಿಡಿ. ಬಿಸಿ ಮಾಡಿಬಿಟ್ಮೇಲೆ ಎದೆ ಗೂಡಿಗೆ ಹಾಗೂ ಬೆನ್ನಿಗೆ ಕುತ್ತಿಗೆಗೆ ಹಾಕಿ ಮಗುಗೆ ಎರಡೇ ದಿನದಲ್ಲಿ ಆ ಕಫ ಕೆಮ್ಮೆಲ್ಲ ಓಡೋಗ್ಬಿಡುತ್ತೆ. ಸಿಂಪಲ್ ಔಷಧಿ, ಓಕೆನಾ? ಇದ್ರದ್ದು ರಸ ತೆಗೆದ್ಬಿಡಿ. 2 ಸ್ಪೂನು ಜೇನುತುಪ್ಪ ಹಾಕಿ ಒಳಗಡೆ ಕುಡಿಸಿದ್ರು ಕಫ ಕೆಮ್ಮು ಮತ್ತು ಉಸಿರು ಬಿಡೋಕ್ಕಾಗಲ್ಲ ಮಕ್ಕಳಿಗೆ ಅಂತವೆ. ಸೊ ಇದೆಲ್ಲ ಹೋಗುತ್ತೆ. ಅದಕ್ಕೆ ದೊಡ್ಡಪತ್ರೆ ಮರ್ದಿ ರಾಮಬಾಣ ಔಷಧಿ ಎಲ್ಲೆಲ್ಲೂ ಸಿಗುತ್ತೆ. ನೀವು ಇವೆಲ್ಲ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ನಿಮ್ಮ ಮನೆ ಮುಂದೆನೇ ಹಾಕ್ಬೋದು. ಇವೆಲ್ಲ ಬಂದು ಏನು ಗೊತ್ತಾ, ಒಳ್ಳೆ ಸ್ಮೆಲ್ ಇರುತ್ತೆ, ಸೂಪರಾಗಿರುತ್ತೆ. ಇದರಲ್ಲಿ ಬರ್ತಕ್ಕಂಥ ಗಾಳಿ ನಿಮ್ಮ ಮನೆಗೆ ಬಂದಾಗ ಈ ಗಾಳಿ ರಿಸೀವ್ ಮಾಡಿ ನಿಮ್ಮ ಮನೆ ಒಳಗಡೆ ಬಿಡುತ್ತೆ. ಬಿಟ್ಟಾಗ ಏನಾಗುತ್ತೆ ಗೊತ್ತಾ, ಪ್ಯೂರ್ ಏರ್ ಬರುತ್ತೆ. ಪ್ಯೂರ್ ಏರ್ ಬಂದಾಗ ನಿಮ್ಮ ಆಯುಸ್ಸು ಗಟ್ಟಿ ಆಗುತ್ತೆ, ಚೆನ್ನಾಗಿ ಉಸಿರಾಟ ಆಗ್ಬೋದು. ಅದರಿಂದ ನೀವೆಲ್ಲ ಮನೆ ಮುಂದೆ ಹಾಕ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ, ಓಕೆನಾ? ಪ್ರಿಯ ವೀಕ್ಷಕರೇ, ಈಗ ತಾನೇ ಕೆಲವು ಗಿಡಮೂಲಿಕೆಗಳನ್ನ ನೋಡಿದ್ರಲ್ಲ ನೀವು, ಕೆಲವು ಜನಕ್ಕೆ ಕನ್ಫ್ಯೂಸ್ ಇರ್ಬೋದು. ಯಾಕಪ್ಪ ಅಂದರೆ ನಾವು ಯಾವ ರೀತಿ ಮಾಡ್ಕೊಳ್ಳೋದು, ಮಾಡಿದ್ರೆ ಏನಾದ್ರು ತೊಂದರೆ ಆಗುತ್ತಾ, ಇದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಇದೆಯಾ, ಇದ್ದೇ ಇರುತ್ತಲ್ಲ, ಮನುಷ್ಯ ಅಂದಮೇಲೆ ಅದು ಬಂದೇ ಬರುತ್ತಲ್ವಾ. ಸೊ ಹಾಗಾಗಿ ಈಗ ನಾವೇ ಕೆಲವು ಗಿಡಮೂಲಿಕೆಗಳು ಅಂದರೆ ಉದಾಹರಣೆಗೆ ನಿಮ್ಗೆ ತೋರಿಸಿದ್ನಲ್ಲ, ಅದ್ರ ಮುಖಾಂತರನೇ ಕೆಲವು ಗಿಡಮೂಲಿಕೆಗಳು, ಇನ್ನೂ ಕೆಲವು ಗಿಡಮೂಲಿಕೆಗಳಾಕಿ ಕೆಲವು ಸೆಟ್ ಮೆಡಿಸನ್ ಮಾಡಿರ್ತೀವಿ. ಉದಾಹರಣೆಗೆ BP, sugar, asthma, piles, migraine, weight loss, ಸೊಂಟ ನೋವು, ಮಂಟಿ ನೋವು, ಎಲ್ಲದಕ್ಕೂ ನಮ್ಮಲ್ಲೇ ಔಷಧಿ ಸಿಗುತ್ತೆ. ಅಂದರೆ ನಾವು ಪ್ರಿಪೇರ್ ಮಾಡಿದ್ದೀವಿ. ಸೊ ನಿಮ್ಗೆ ಬೇಕಾದವರು ಇಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ತೊಗೊಬೋದು. ಯಾಕೆ ಇದು ಏನು ಹೇಳ್ತೀನಿ ಅಂದರೆ, ಕೆಲವು ಜನ ಕನ್ಫ್ಯೂಸ್ ಮಾಡ್ಕೊಂಡಿರ್ತೀರ, ಇಲ್ಲಿ ಸಿಗುತ್ತೆ, ಇಲ್ಲಿ ಸಿಗಲ್ಲ, ನಾವೆಲ್ಲೋ ಹೋಗ್ಬೇಕು ಅಂತ. ಅಂಥವ್ರಿಗೆ ದಯವಿಟ್ಟು ನಮ್ಮ ಹತ್ರ ಕಾಲ್ ಮಾಡಿ, ಔಷಧಿ ಸಿಗುತ್ತೆ. ಇನ್ನೊಂದು ಹೇಳ್ತೀನಿ ಅಂದರೆ, ಬೆಂಗಳೂರು ನಗರದಲ್ಲಿ, ನಗರಗಳಲ್ಲಿ ಕೆಲವು ಜನ ಸಿಗಲ್ಲ ಔಷಧಿಗಳು, ಕೆಲವು ಜನ ಗಿಡಮೂಲಿಕೆಗಳು ಸಿಗಲ್ಲ, ಹಳ್ಳಿಗಳು ಸಿಗುತ್ತೆ. ಹೌದು ನಿಜ, ಹಳ್ಳಿ ಜನಕ್ಕೆ ಗೊತ್ತಿರುತ್ತೆ, ಹಳ್ಳಿಯಲ್ಲೆಲ್ಲ ಯೂಸ್ ಮಾಡಿಬಿಟ್ಟಿದ್ದೇ ನಮ್ಗೆ ಹೇಳ್ತಾ ಇರೋದು. ನೀವು ನಿಮಗೆ ಬೆಂಗಳೂರು ನಗರ, ಮೈಸೂರು ನಗರ, ಹಾಸನ, ಚಿಕ್ಕಮಗಳೂರು ಈ ರೀತಿ ಕೆಲವು ಕಡೆ ಔಷಧಿ ಸಿಗಲ್ಲ. ಅಂಥವ್ರಿಗೆ ನಮ್ಮಲ್ಲಿ ರೆಡಿಮೇಡ್ ಔಷಧಿ ಸಿಗುತ್ತೆ. ಈ ನಂಬರ್ ಬರ್ತಾ ಇದೆ ನೋಡಿ, ಅಲ್ಲಿ ಕಾಲ್ ಮಾಡಿ ಔಷಧಿ ಕಳಿಸ್ಕೊಡ್ತೀವಿ. Thank you, ನಮಸ್ಕಾರ. ತಿರ್ಗಾ ನಾಳೆ ಇದೇ ರೀತಿ ಇನ್ನೊಂದು ಔಷಧಿ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೀವೆಲ್ಲ ಕಾಯಲೇಬೇಕು. Thank you, ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಹೆಲ್ತ್ ಟಿಪ್ಸ್ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಎಲ್ಲ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಅನ್ನ ಒತ್ತಿ. ಧನ್ಯವಾದಗಳು.